Channagiri ತಾಲೂಕಿನ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ತಾಲೂಕು ಆಡಳಿತದ ಸಂಯುಕ್ತಾಶ್ರಯದಲ್ಲಿ ವಿಶ್ವ ನೀರಿನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪುರಸಭೆ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದ ಕಾರ್ಯಕ್ರಮವನ್ನ 1ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶಮಾ ಶ್ರೀವತ್ಸ ಉದ್ಘಾಟನೆ ಮಾಡಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಕೀಲ ಸಂಘದ ಅಧ್ಯಕ್ಷರಾದ ಎಂ ರಾಜಪ್ಪ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಪುರಸಭೆ ಮುಖ್ಯಾಧಿಕಾರಿಗಳಾದ ಕೃಷ್ಣಾಡಿ ಕಟ್ಟಿಮಣಿ, ವಕೀಲ ಸಂಘದ ಉಪಾಧ್ಯಕ್ಷರಾದ ಆರ್ ಬಾಬುಜಾನ್, ವಕೀಲ ಸಂಘದ ಕಾರ್ಯದರ್ಶಿಗಳಾದ ಎಂಎಸ್ ಜಗದೀಶ್ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ವಕೀಲರಾದ ಪ್ರಸನ್ನಕುಮಾರ್ ಪಟೇಲ್ ಉಪನ್ಯಾಸ ನೀಡಿದ್ರು. ವರದಿ ಮೊಹಮ್ಮದ್ ಆಫ್ತಾಬ್, AB News Kannada, Channagiri.
ಒಂದು ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡೋದಾಗಲಿ ಅಥವಾ ಯಾರ ಗಮನಕ್ಕಾದರೂ ತೊಗೊಂಬರೋದಾಗಲಿ ಬಹುಶಃ ನನಗೆ ನೋಡಿಲ್ಲ. ನೀರು ಹೋಗ್ತಾನೆ ಇರುತ್ತೆ ಪ್ರತಿದಿನ, ಇಡೀ ದಿನ ನೀರು ಹೋಗ್ತಾನೆ ಇರುತ್ತೆ. ಹೀಗೆ ನಮಗೆ ಎಲ್ಲಾದರೂ ಕಂಡು ಬಂದರೆ ನೀರೆಲ್ಲಾದರೂ ಪೋಲಾಗ್ತಾ ಇದೆ, ಪೋಲಾಗ್ತಾ ಇರುವಂಥ ನೀರನ್ನು ನಾವು ಸೇವ್ ಮಾಡುವಂಥ ನಮಗೆ ಒಂದು ಜವಾಬ್ದಾರಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇದೆ. ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ, ನಮಗೆ ಫ್ರೀಯಾಗಿ ಸಿಗ್ತಾ ಇದ್ದಿದ್ದ ನೀರು ಈಗ ಬಾಟಲಲ್ಲಿ ಪ್ಯಾಕ್ ಆಗಿ ಬರ್ತಾ ಇದೆ. ಬಾಟಲಲ್ಲಿ ಪ್ಯಾಕ್ ಆಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದರ ಮಹತ್ವ ಎಷ್ಟಾಗಿದೆ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಒಂದು ಕಾಲದಲ್ಲಿ ಒಂದು ಮಡಿಕೆನಲ್ಲಿ ಊರುಗಳಲ್ಲಿ ಒಂದೊಂದು ಮೂಲೆಗಳಲ್ಲಿ ನೀರುಗಳು ಸಿಗ್ತಾ ಇತ್ತು ಫ್ರೀಯಾಗಿ. ಹೊರಗಡೆಯಿಂದ ಬಂದವ್ರಿಗೂ ಕೂಡ ಅವರು ಯಾರ ಮನೆಗೂ ಹೋಗಿ ಕೇಳೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಎಲ್ಲೋ ಒಂದು ಚಾವಡಿನೋ ಯಾವುದೋ ಒಂದು ಇದ್ದೋ ಅಲ್ಲಿ ಹೋಗಿ ನೀರು ಕುಡಿಬೋದಿತ್ತು. ಆದರೆ ಈಗ ಎಲ್ಲೂ ಕೂಡ ನಮಗೆ ಫ್ರೀಯಾಗಿ ಏನೂ ಸಿಗ್ತಾ ಇಲ್ಲ. ನೀರನ್ನು ಮಾರೋ ಲೆವೆಲಿಗೆ ನಮ್ಮ ಪರಿಸ್ಥಿತಿ ಬಂದಿದೆ ಈಗ. ಹಾಗಾಗಿ ಇನ್ನೂ ನಾವು ಮುತುವರ್ಜಿಯನ್ನು ವಹಿಸದೆ ನೀರನ್ನು ನಾವು ಸೇವ್ ಮಾಡದೆ ಹೋದರೆ ಯಾವತ್ತೋ ಒಂದು ದಿನ ಮಾರ್ಚ್ 22ನೇ ತಾರೀಕು ಜಲ ವಿಶ್ವ ದಿನಾಚರಣೆ ಅಂತೇಳಿ ಒಂದು ದಿನ ಮಾಡೋದು, ಅಥವಾ ತಮಿಳುನಾಡಿಗೂ ಕರ್ನಾಟಕಕ್ಕೂ ಕಾವೇರಿ ವಿವಾದ ಬಂದಾಗ ನೀರಿನ ಬಗ್ಗೆ ಎಚ್ಚೆತ್ಕೊಳ್ಳೋದು ಹಾಗಲ್ಲ. ನೀರನ್ನು ನಾವು ಪ್ರತಿನಿತ್ಯನೂ ಕೂಡ ಎಲ್ಲೆಲ್ಲಿ ಸೇವ್ ಮಾಡ್ಬೋದು ಅಲ್ಲೆಲ್ಲ ಸೇವ್ ಮಾಡ್ಬೋದು ನಾವು.